ನಮಸ್ತೆ ಮಕ್ಕಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ ಗ್ರೂಪ್ ಗೇಮ್ಸ್ನಲ್ಲಿರುವಂತಹ ಲೆಸನ್ ನಂಬರ್ ಟು ಕಬಡ್ಡಿ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ನ ನೋಡೋಣ ಮಕ್ಕಳ ನೋಡಿ ಎಕ್ಸಸೈಸ್ನಲ್ಲಿರುವಂತಹ ಫಸ್ಟ್ ಹೆಡ್ಡಿಂಗು ಫಿಲ್ ಇನ್ ದ ಬ್ಲ್ಯಾಕ್ಸ್ ವಿತ್ ಸೂಟಬಲ್ ವರ್ಡ್ಸ್ ಫಸ್ಟ್ ಒನ್ ನೋಡಿ ಕಬಡ್ಡಿ ವರ್ಡ್ ಈಸ್ ಡಿರೈವ್ಡ್ ಫ್ರಮ್ ಡ್ಯಾಶ್ ಆನ್ಸರ್ ಈಸ್ ಕೋನ್ ಬಡ Kone, Bada, bird Second one, lona means dash points. Answer is two extra points. Third one, can't is a dash skill. Answer is attacking skill. Next reading, noodi Tick the appropriate answers among the following. First one, total number of players in kabaddi. ಡ್ಯಾಶ್ ಆಪ್ಷನ್ಸ್ ಆರ್ ಸವೆನ್ ಪ್ಲಸ್ ಫೈವ್ ಏಯ್ಟ್ ಪ್ಲಸ್ ಫೋರ್ ಸಿಕ್ಸ್ ಪ್ಲಸ್ ಸಿಕ್ಸ್ ನೈನ್ ಪ್ಲಸ್ ತ್ರೀ ಕರೆಕ್ಟ್ ಆ್ಯನ್ಸರ್ ಈಸ್ ಸವೆನ್ ಪ್ಲಸ್ ಫೈವ್ ಆಪ್ಷನ್ ಎ ಸೆಕೆಂಡ್ ಒನ್ ನೋಡಿ ಬೋನಸ್ ಪಾಯಿಂಟ್ಸ್ ಪ್ರೊವೈಡ್ಸ್ ಅ ಟೀಮ್ ವಿತ್ ಡ್ಯಾಶ್ ಪಾಯಿಂಟ್ಸ್ ಆನ್ಸರ್ ಈಸ್ ಒನ್ ಆಪ್ಷನ್ಸ್ ನೋಡಿ ಮಕ್ಕಳ ಎ ಒನ್ ಆ್ಯಂಡ್ ತ್ರೀ ಫೋರ್ ಟೂ correct answer is 1 third one nodi the game of kabaddi got its name in the year dash options are 1818 1918 1920 19, 18, 19, 1928 correct answer is 1918 next to heading nodi match the followings first one reading skill ಕರೆಕ್ಟ್ ಆನ್ಸರ್ ಈಸ್ ಬ್ಲಾ ಬ್ಯಾಕ್ ಕಿಕ್ ರೈಡಿಂಗ್ ಸ್ಕಿಲ್ ಬ್ಯಾಕ್ ಕಿಕ್ ಡಿಫೆನ್ಸಿವ್ ಆನ್ಸರ್ ಈಸ್ ಆಂಕಲ್ ಕ್ಯಾಚ್ ಡಿಫೆನ್ಸಿವ್ ಆಂಕಲ್ ಕ್ಯಾಚ್ ಕಬಡ್ಡಿ ಮೀನ್ಸ್ ಆನ್ಸರ್ ಈಸ್ ಕೋಮ್ ಬಡ ಕಬಡ್ಡಿ ಮೀನ್ಸ್ ಕೋಮ್ ಬಡ ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಳ ಫೋರ್ತ್ ಮೇನು ಅದರಲ್ಲಿ ಆನ್ಸರ್ ದ ಫಾಲೋಯಿಂಗ್ ಇನ್ ಒನ್ ಸೆಂಟೆನ್ಸ್ ಅಂತ ಇದೆ ನೋಡಿ ಮಕ್ಳ ಸಿಕ್ಸ್ ಸ್ಟ್ಯಾಂಡರ್ಡ್ ಲೆಸನ್ ನಂಬರ್ ಟು ಕಬಡ್ಡಿ ಇದರಲ್ಲಿ ಆನ್ಸರ್ ದ ಫಾಲೋಯಿಂಗ್ ಇನ್ ಒನ್ ಸೆಂಟೆನ್ಸ್ ಅಂತ ಇದೆ ಫಸ್ಟ್ ಕ್ವೆಶನ್ ಹೌ ಶುಡ್ ಬಿ ಅ ಕಬಡ್ಡಿ ಕೋರ್ಟ್ ಆನ್ಸರ್ ಈಸ್ ಕಬಡ್ಡಿ ಕೋರ್ಟ್ ಶುಡ್ ಬಿ ಈವನ್ ಆ್ಯಂಡ್ ಸಾಫ್ಟ್ ಮಡ್ ಲೇಯರ್ ಆ್ಯಂಡ್ ದೇರ್ ಶುಡ್ ಬಿ ಫೋರ್ ಟು ಫೈವ್ ಮೀಟರ್ಸ್ Area from the court. Second question Which is India's ancient sport? Answer is India's ancient sport is Kabaddi. Third question Radimakala. How many types of skills are there? Answer There are two types of skills in Kabaddi. First one is ಅಫೆನ್ಸಿವ್ ಸ್ಕಿಲ್ ಸೆಕೆಂಡ್ ಒನ್ ಈಸ್ ಡಿಫೆನ್ಸಿವ್ ಸ್ಕಿಲ್ಸ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಫೋರ್ ಡ್ರಾ ಕಬಡ್ಡಿ ಕೋರ್ಟ್ ಆ್ಯಂಡ್ ನೇಮ್ ದ ಲೈನ್ಸ್ ನೋಡಿ ಮಕ್ಕಳ ಈ ರೀತಿಯಾಗಿ ನೀವು ಕಬಡ್ಡಿ ಕೋಟ್ನ ಡ್ರಾ ಮಾಡಿ ಅದನ್ನು ನೇಮಿಂಗ್ ಮಾಡಬೇಕು ಓಕೆ ಐ ಹೌ ಟು ಡ್ರಾ ದಿಸ್ ಕೋರ್ಟ್ ಆ್ಯಂಡ್ ನೇಮ್ ದೇಮ್ ಮಕ್ಕಳ ಇಲ್ಲಿಗೆ ಕಬಡ್ಡಿ ಲೆಸನ್ಗೆ ಸಂಬಂಧಪಟ್ಟಂಥ ಎಲ್ಲ ಕ್ವೆಶನ್ ಆ್ಯಂಡ್ ಆನ್ಸರ್ಸು ಕಂಪ್ಲೀಟ್ ಆಗಿದೆ ಇದಿಷ್ಟೇ ಅಲ್ಲದೆ ರೀಡಿಂಗ್ ಸೆಷನ್ ಸಹ ನಾವು ಹಿಂದಿನ ವೀಡಿಯೋದಲ್ಲಿ ತೊಗೊಂಡಿದ್ದೀವಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬೈ ಬಾಯ್